ಏನಾದರೂ ರಂಗೋಲಿ ಹಾಕಕ್ಕೆ ಹೋಗಿ ಕುತ್ಕೊಂಡು ನನ್ನ ಬಟ್ಟೆ ಎಲ್ಲ ಹೆಂಗೆ ಆಗಿದೆ ನೋಡಿ. ಸಗಣಿ ಹಾಕಿ ಸಾರಿಸಿರ್ತಾರೆ ನಮ್ಮಜ್ಜಿ, ಸಗಣಿ ಸಗಣಿ ಹಾಕಿ. ಇವತ್ತು ಗಣೇಶ ಗೌರಿ ಹಬ್ಬ. ಹೇಳೋ ಎಲ್ಲರಿಗೂ ಎಲ್ಲರಿಗೂ
ಗಣೇಶ ಗೌರಿ ಹಬ್ಬ. ಎಲ್ಲರಿಗೂ ಶುಭಾಶಯಗಳು.
ಹಾಂ. Welcome back to Deepu Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ದೇವಸ್ಥಾನದಲ್ಲಿ ಹೋಮ ಇದೆ, ತಿರ್ಗಾ ಪೂಜೆ ಇದೆ ಗಣಪತಿದು. ಗಣೇಶ ಏನು ಕುಣ್ಸೋದಿಲ್ಲ ದೇವಸ್ಥಾನದಲ್ಲಿ, ಆಲ್ರೆಡಿ ಗಣಪತಿ ಇದ್ದಾರಲ್ಲ, ತಿರ್ಗಾ ಏಂತಕ್ಕೆ ಅಂತ ನಾನು ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ತೀನಿ, ತೋರಿಸ್ತೀನಿ ನಿಮಗೆ ಯಾವ್ಯಾವ ಥರ ಪೂಜೆ ಆಗುತ್ತೆ ಅಂತ. ನಾನು ವೀಡಿಯೋ ಮಾಡಿ ತುಂಬ ದಿನ ಆಯಿತು, ಸಾರಿ ಫಾರ್ the late. ನನ್ನ ವೀಡಿಯೋಗೆ ಯಾರೆಲ್ಲ ಕಾಯ್ತಿದ್ರಿ, ತುಂಬ ಕಮ್ಮಿ ಜನ ಕಾಯ್ತಾರೆ, ಆದರೂ ನಾನು ಅವ್ರಿಗೆ ವ್ಯಾಲ್ಯೂ ಕೊಡಬೇಕಲ್ಲ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಿರ್ಗಾ ಈ ಸ್ಯಾರಿಲಿ ಹೇಗೆ ಕಾಣಿಸ್ತಿದ್ದೀನಿ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಚಿಕ್ಕದಾಗಿ ಒಂದು ಕಮೆಂಟ್ ಮಾಡಿ. Keep watching guys. ಬಳ್ಕೊ, ಇನ್ನೂ ಚೆನ್ನಾಗಿ ಬಳ್ಕೊ ಲಿಪ್ಸ್ಟಿಕ್ನ.
ಅದೆಲ್ಲ ತೆಗಿಯೋಣ.
ತೆಗಿತೀನಿ ಗುರು. ಇವಳು ನೋಡು, ಲಿಪ್ಸ್ಟಿಕ್ಕಲ್ಲೇ ಮೆತ್ಕೊಂಬಿಟ್ಟವಳು ಎಲ್ಲ. ನೀವು ರೆಡಿ ಆಗ್ತಿರೋದು ಕರೆಂಟ್ ಹೋಗಿ ವಾಪಸ್ ಬಂದೈತೆ. ನಾನೊಂದು ತೋರ್ಸೆ, ಇಟ್ಕೊಳೆ. ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಗೈಸ್?
ಬಟ್ಟೆ ಎಲ್ಲ ಕಾಣಿಸ್ತಿದೆ ಗೈಸ್, ಹಿಂದೆ ಕಾಮನ್ ಸೆನ್ಸ್ ಇಲ್ಲ.
ಪರವಾಗಿಲ್ಲ, ಈ ಕಡೆ ತಿರುಗ್ಸೆ. ಇವಾಗ ನೋಡಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಗೈಸ್, ನಾವು ಹೆಣ್ಮಕ್ಳು ಎಲ್ಲ ರೆಡಿಯಾಗಿ ಇವಾಗ ನಡ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲೇನೇನು ಆಗ್ತಿದೆ ಅಂತ ಗೊತ್ತಿಲ್ಲ, ಬೈಸ್ಕೊತೀವಿ, ಯಾಕಂದರೆ ಲೇಟಾಗಿ ಹೋಗ್ತಾ ಇದ್ದೀವಿ. Let's go. ಏನೇನು ಬೈತಾರೆ ಅನ್ನೋದು ಕ್ಯಾಪ್ಚರ್ ಮಾಡ್ಕೋತೀನಿ, ನೋಡೋಣ. ನಮ್ಮ ದೇವಸ್ಥಾನ ನಿಮಗೆ ಗೊತ್ತಲ್ವಾ? ನನ್ನ ಫಸ್ಟ್ ವೀಡಿಯೋ ನಾನು ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ವೀಡಿಯೋಗೂ ಈ ವಿಡಿಯೋಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇರುತ್ತೆ, ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆ. ಅದು ಕತ್ಲಲ್ಲಿ ಮಾಡಿದ್ದಿದ್ದು, ಇದು ಬೆಳ್ಕಲ್ಲಿ ಮಾಡ್ತಾ ಇರೋದು ಗೈಸ್. ನೋಡಿ ನಮ್ಮ ದೇವಸ್ಥಾನದ ಹೆಸರು ಬೋರ್ಡ್. ಎಂಟ್ರೆನ್ಸಿಂದ ಇದು ಬೋರ್ಡಿಂದ ಹಿಡಿದು ಇಲ್ಲಿ ಹಾಕಿರೋ ರಂಗೋಲಿಯಿಂದನೂ ವಿಡಿಯೋ ಮಾಡಕ್ಕೆ ಹೇಳಿದ್ದಾರೆ ನಮ್ಮ ಮನೇಲಿ. ನಮ್ಮ ಗಣಪತಿ ಹೆಂಗ್ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ಒಂದೇ ಒಂದು ಕ್ಯಾಪ್ ಹಾಕ್ತೀನಿ ನಿಮಗೆ, ಅವ್ನು ಹೆಂಗೆ ಕಾಣಿಸ್ತಿದ್ದಾನೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲೆಲ್ಲ ನನ್ನ ಫ್ಯಾಮಿಲಿ ಕುತ್ಕೊಂಡಿದ್ದಾರೆ. ನನ್ನ ತಂಗಿ ಆಲ್ರೆಡಿ ಫೋಟೋ ತೆಗಿ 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 ಅಂತ ತಲೆ ತಿಂತಾ ಇದ್ದಾರೆ. ಹೆಂಗೆ ಕಾಣಿಸ್ತಿದ್ದಾರೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ, ಚತುರ್ಭುಜ, ಫಲ, ಪುರುಷಾರ್ಥ. ದೇವಸ್ಥಾನ ಹೆಂಗೆ ರೆಡಿಯಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ಹೋಮ ನಡೀತಿದೆ ನೋಡಿ. ಇಲ್ಲಿ ನವಗ್ರಹಗಳು, ಇಲ್ಲಿ ಹೂವಗಳೆಲ್ಲ ಡೆಕೋರೇಷನ್ಸ್ ಆಗಿದೆ.
ನಮ್ಮ ಆಂಜನೇಯ ಬಾಸ್ ನೋಡಿ ಹೆಂಗಿದ್ದಾರೆ, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ತಿರ್ಗಾ ಅಲ್ಲಿ ನವಗ್ರಹಗಳು ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾವಲ್ಲ. ತಿರ್ಗಾ ಇಲ್ಲಿಂದ ಬಂದರೆ, ಇಲ್ಲಿ ಮುಂಚೆ ನಾವು ಗಣೇಶ ಇಡ್ತಿದ್ವಿ, ಇವಾಗ ಇಡೋದಿಲ್ಲ. ಇಲ್ಲೆಲ್ಲ ಅವರು ಐಟಮ್ಸ್ ಇಟ್ಕೊಂಡಿದ್ದಾರೆ, ಹೋಮದ ಐಟಮ್ಸ್ ಎಲ್ಲ. ಆಪೋಸಿಟಲ್ಲಿ ಆಂಜನೇಯ ದೇವಸ್ಥಾನ ದೇವರು ಸಿಗ್ತಾರೆ. ಇಲ್ಲಿ ವಿಗ್ರಹಗಳಿದ್ದಾವೆ. ತಿರ್ಗಾ ಇಷ್ಟು ಪುಟ್ಟ ದೇವಸ್ಥಾನ, ಪುಟ್ಟ ಚೊಕ್ಕವಾಗಿರೋ ದೇವಸ್ಥಾನ ನಮ್ಮದು. ಗಣೇಶ ಹೆಂಗೆ ಕಾಣಿಸ್ತಿದ್ದಾರೆ ಅಂತ ಒಂದು ಕ್ಯಾಪ್ಷನ್ ಹಾಕ್ತೀನಿ ನೋಡಿ.
आप्यायस्य समेततः विश्वतः सोमरुष्णियं भवावाजस्य सङ्गते क्षीरेण स्नापयामि। श्रीमहागणाधिपते नमो नमः। ॐ आप्यायस्य समेतः विश्वतः सोमरुष्णियं भवावाजस्य सङ्गते क्षीरेण स्नापयामि। ॐ देववनिता लोकैकदीपाङ्कुर श्रीमन्मन्दकटाक्षलब्धविभव ब्रह्मेन्द्रगङ्गाधरं तां त्रैलोक्यकुटुम्बिनीं सरसिजा वन्दे मुकुन्दप्रिया। सिद्धलक्ष्मी मोक्षलक्ष्मी जयलक्ष्मी महागणपति नमो नमः। दधीना स्नापयामि। शुक्रमसि ज्योतिरसि तेजो न असीनः आज्येन स्नापयामि। श्रीमहागणपतये नमो नमः। आज्येन स्नापयामि। ॐ नमो भगवते श्री महागणाधिपतये नमो नमः। आज्यस्नानानन्तरं दधिस्नानत्र आज्य शुद्ध औपचारिक स्नानाञ्च कर्म करिष्ये। औपचारिक स्नात्रे आज्येन स्नापयामि। शुक्रमसि ज्योतिरसि तेजो न असीनः आज्येन स्नापयामि। श्रीमहागणाधिपति नमो नमः। नमो गणपति नमो नमः। देवदेवत्वस्यानां देवता सार्वभौमस्यानां श्रीमहागणपतये नमः। आज्यस्नानं सम्पूर्णः। आज्यस्नानानन्तरे शुद्ध औपचारिकस्नानं समर्पयामि। मधुना स्नापयामि। औपचारिकस्नाने मधुना स्नापयामि। मधुवाता ऋतायतः मधुसिन्ध्वा जिन्वरः माध्वीना सन्तोषति। मधु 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 मधुना स्नापयामि। श्रीमहागण मधुस्नानत्रे शुद्ध जलस्नानं समर्पयामि। शुद्ध जलस्नानं समर्पयामि। शुद्ध जलस्नानानन्तरे अतः स्यानं शर्करास्नानाञ्च कर्म करिष्ये। स्वादाय पवस्य दिव्याय जन्मने स्वादुरुद्राय सहतात्र श्रीमहागणपतये नमो नमः। शर्करास्नानं धारयामि। शर्करास्नानं समर्पयामि। शर्करास्नानानन्तरे शुद्ध औपचारिकस्नानं धारयामि। फलोदकेन स्नापयामि। या फलानि शुद्ध औपचारिक स्नानं अतः स्य फलोदकस्नानाञ्च कर्म करिष्ये। नमो गणपते नमो नमः। फलस्नानाञ्च कर्म करिष्ये। देवदेवत्तमस्यानां देवता ಸಾರ್ವಭೌಮಸ್ಯ ಭಗವದ್ರೂಪೇಣ ಸ್ಯಾನಾಂ ಶ್ರೀ ಮಹಾಗಣಪತಿ ಯಾ ಫಲಾನೀರ್ಯಾ ಫಲಾವಶಂ ಯಾಶ್ಚ ಹೃದಶ್ಚ ಪುಂಡರೀಕಾಕ್ಷ ಫಲೋದಕೇನ ಸ್ನಾಪಯಾಮಿ. ಫಲೋದಕ ಸ್ನಾನಾನಂತರ ಫಲೋದಕ ಸ್ನಾನಂ ಧಾರಯಾಮಿ. ಫಲೋದಕ ಸ್ನಾನಾನಂತರ ಅಧಃಸ್ಯಾನಾಂ ಶ್ರೀ ಮಹಾಗಣಪತಿಯೇ ನಮೋ ನಮಃ. ಶುದ್ಧ ಔಪಚಾರಿಕ ಸ್ನಾನಾಂಚ ಕರ್ಮ ಕರಿಷ್ಯೆ. ಬೆಂಕಿ ಬಣ್ಣ ಸುಗಂಧಿಂ ಚ ಮನೋಹರಂ ಕಪಿಲಾಗ್ರಜಲಸಂಯುಕ್ತಂ ಧೂಪೋಯಂ ಪ್ರತಿಗುಹ್ಯತಾಂ. ಅಗರು ಚಂದನ ಗುಗ್ಗಳಿಯ ದಿವ್ಯಗಂಧದ ಪೊಡಿಗಳ ಧೂಪ ಹಾಕಿ ಮೇಲಕ್ಕೆತ್ತಿ ಮನೆಯ ತುಂಬ ಘಮ ಘಮ, ಗುಡಿಯ ತುಂಬ ಘಮ ಘಮ, ಅಂಧಕಾರವ ಪೋಗಲಾಡಿಸಿ ಜಗಕ್ಕೆ ಬೆಳಕನ್ನು ನೀಡುವ ಸೂರ್ಯ ಚಂದ್ರರ ಶಕ್ತಿದಾತೆಗೆ ಧೂಪದಾರತಿ ಬೆಳಗು. ಧೂಪಾದೀಪರಂತರ ಪ್ರತ್ಯಕ್ಷಿತ ಕರ್ಪೂರ ಶುದ್ಧಂ ಅತಃಸ್ಯ ಜಲಸ್ನಾನಂ ಧಾರಯಾಮಿ. ಯಥಾಸ್ತ್ರಂ ಶ್ರೀ ಮಹಾಗಣಪತಿ ನಮಃ. ಪುನರಾರ್ಘ್ಯಪಾದ್ಯಂ ಸಮರ್ಪಯಾಮಿ. ಪುನರಾರ್ಘ್ಯಪಾದ್ಯಂ ಸಮರ್ಪಯಾಮಿ. ಸಭಾ ನಮಸ್ಕರೋಮಿ. ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ ಜೈ.
ಜೈ.
ಜೈ ಇಂದಿರಾರಮಣ ಗೋವಿಂದ ಗೋವಿಂದ.
ಗೋವಿಂದ
ಲಕ್ಷ್ಮೀ ರಮಣ ಪಾದಾರವೇಗತಿ ಗೋವಿಂದ ಗೋವಿಂದ.
ಗೋವಿಂದ.
ಶ್ರೀ ಮಹಾಗಣಪತಿಯೇ ನಮಃ. ಇದ್ರೊಳಗಡೆ ಹಾಕ್ಬಿಟ್ಟು ಮೇಲೆ ಪಂಚಮ ಒಂದೆರಡೆರಡೆ ಕಾಳು ಒಳಗಡೆ ಹಾಕ್ತಾ ಬನ್ನಿ. ಪ್ರಥಮತಃ ಸಮಸ್ತ ವಿಘ್ನ ನಿವಾರಕ ಶ್ರೀ ಮಹಾಗಣಪತಿ ಮವಾಮೇ ಕವಿಂ ಕವೀನಾಪುಷ್ಪಸ್ತಃ ಜ್ಯೇಷ್ಠರಾಜ ಬ್ರಹ್ಮಣ ಬ್ರಹ್ಮಣ ಸ್ವ ಭಕ್ಷ್ಯ ಭೋಜನ ನೈವೇದ್ಯಂ ಸಮರ್ಪಯಾಮಿ.
ಅಯ್ಯೋ.
ತೊಗೊಳ್ಳಿ ಇಲ್ಲಿ ತಗೊಳ್ಳಿ, ಸ್ವಲ್ಪ ಬೇಕಾ? ಬೇಕಾದ್ರೆ ಸ್ವಲ್ಪ ಹಾಕಿ ಏನೂ ಆಗಲ್ಲ.
ಗೈಸ್, ಪೂಜೆ ಎಲ್ಲ ಆಯ್ತು. ಇವಾಗ ನಮ್ಮ ಡಾರ್ಲಿಂಗ್ ಬಂದಿದ್ದಾರೆ.
ಐದೈದು ಎಡೆ.
ನಮ್ಮ ಡಾರ್ಲಿಂಗು ಎಲ್ಲ ಮುಗಿದ್ಮೇಲೆ ಎದೊಳಕ್ಕಾಗಲ್ಲ ಅಂತ ಇವಾಗ ಪೂಜೆ ಮಾಡಿಸ್ಕೊಳ್ಳಿ, ಮುಗಿಸ್ಕೊಳ್ಳಿ ಅವರು, ಮುಗಿಸ್ಕೊಳ್ಳಿ ಮುಗಿಸ್ಕೊಳ್ಳಿ.
ಹುಷಾರಿಲ್ಲ, ಅದನ್ನ ಹೇಳು.
ಇವಾಗ ನಾನು ಮತ್ತೆ ಈ ಇಬ್ರು ಹುಡುಗಿದಿರು ಇವಾಗ ಹೋಗಿ ಪ್ರಸಾದನ ಸ್ವೀಕರಿಸ್ಬೇಕು. ಸ್ವೀಕರಿಸೋಣ ಬನ್ನಿ, ಸ್ವೀಕರಿಸೋಣವೇ? ಎಸ್, ಹೋಗೋಣ ಬನ್ನಿ.
ಏ, ಒಂದು ನೀಟಾಗಿ ಬನ್ನಿ, ಪ್ರಸಾದ ತಗೊಳ್ಳಿ. ಜಾಗ ಬಿಡ್ರಮ್ಮ ನೀವು.
ನನ್ನೇ.
ಯಾರೂ ದೇವ್ರನ್ನ ವಿಸಿಟ್ ಮಾಡಕ್ ಬರ್ತಾ ಇದ್ದಾರೆ. ನಾವು ಫ್ಯಾಮಿಲಿ ಎಲ್ಲ ಇಲ್ಲೇ ಕುತ್ಕೊಂಡಿದೀವಿ. ಫುಲ್ಲು ಹೊಗೆ ತುಂಬ್ಕೊಂಡ್ಬಿಟ್ಟಿತ್ತು ಅದು ಹೋಮದಿಂದ.
ಅಜಯ್ ಅಲ್ಲಿ ಕೊಡಿಸ್ಕೊಂಡು
ಹಾ, ಅಷ್ಟೇ ಗಾಯ್ಸ್, ಈ ವಿಡಿಯೋ ಪುಟ್ಟದಾಗೆ ಚಿಕ್ಕದಾಗೆ ಇತ್ತು, ತುಂಬಾ ಲಾಂಗ್ ಆಗಿರ್ಲಿಲ್ಲ. ನಾವೆಲ್ಲ ಮೂರು ಜನ ಸ್ಯಾರಿ ಹಾಕೊಂಡಿದೀವಿ, ಇವ್ರೊಬ್ರೇ ಡ್ರೆಸ್ ಹಾಕೊಂಡಿದ್ದಾರೆ.
ಇದು ಚೌಕರ್ ಇದಕ್ಕೆ ಸೇರಿ 1200.
ಇದು ಹುಷಾರಿಲ್ವಂತೆ, ಅದನ್ನ ಹೇಳಿಲ್ಲ ಆವಾಗ್ಲೇ ಅಂತ ಅಂದ್ರು, ಅದಕ್ಕೆ ಹೇಳ್ತಾ ಇದೀನಿ.
ಇನ್ನೆರಡು ಹಾಕ್ಬೇಕಾಯ್ತ ನಾವು ಐಡಿಯಾ ಹೋಗ್ಲಿಲ್ಲ ನಮ್ಗೆ ಅಲ್ವಾ?
ಹಾ, ಇವ್ರು ಇವಾಗ ನೋಡಿ ಎಷ್ಟು ಸಿಂಪಲ್ ಆಗಿ ರೆಡಿ ಆಗಿದ್ದಾರೆ.
ಇನ್ನೊಂದು ಅವ್ರು ಹೇಳಿದ್ರು ಇನ್ನೆರಡು ಹಾಕಿರಿ ಒಂದು ಚೆನ್ನಾಗಿರುತ್ತೆ ಆಮೇಲೆ ರೆಡಿ ಆಗುತ್ತೆ.
ನಾನು ನೋಡಿ ಎಷ್ಟು ಚೆನ್ನಾಗಿ ಸ್ಯಾರಿ ಎಲ್ಲ ಹಾಕೊಂಡು ಚೆನ್ನಾಗಿ ರೆಡಿ ಆಗಿದ್ದೀನಿ. ಅಷ್ಟೇ, ಈ ವಿಡಿಯೋ ಪುಟ್ಟದಾಗೆ ಚಿಕ್ಕದಾಗೆ ಇತ್ತು. ನಾನು ಫಸ್ಟು ವ್ಲಾಗ್ ಮಾಡಿದ್ದು ಇಲ್ಲೇನೆ. ತಿರ್ಗಾ ಇನ್ನೂ ಒಂದು ಪ್ರಾರಂಭ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ನೋಡೋಣ ಅದೇನಾಗುತ್ತೆ ಅಂತ. ಏನ್ ಆಫ್ ಮಾಡಿ? ನಾನು ಏನ್ ಆಫ್ ಮಾಡಬೇಕು?
ಏನ್ ಮಾಡ್ತಾಳೆ ತಾಯಿ?
ಇನ್ನೂ ಒಂದು ಹೊಸದು
ಏನ್ ಪ್ರಾರಂಭ ಮಾಡ್ತಿದ್ಯಾ?
ಪ್ರಾರಂಭ ಮಾಡ್ಬೇಕು ಅನ್ಕೊಂಡಿದ್ದೀನಿ, ನೋಡೋಣ ಅದು ಇವತ್ತು ಹಾಗೆ ಆಗುತ್ತೆ ಗೈಸ್. ನೋಡೋಣ ಗೈಸ್, ಈ ವಿಡಿಯೋ ಇಷ್ಟೇನೆ, ಇಟ್ಕೊಳ್ಳಿ ಇವಾಗ ಗೈಸ್.
ಇದೆಲ್ಲ.
ಈ ವಿಡಿಯೋ ಇಷ್ಟೇನೆ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching my video. Love you all. See you on the next video.